ತಾಯ್ನಾಡಿನಿಂದ ಹೊರಗೆ ಬದುಕುವರದ್ದೇ ಒಂದು ವಿಶಿಷ್ಟ ಭಾಷೆ ಇದೆ. ಇಲ್ಲಿ ನಾನು ಭಾಷೆ ಅಂದರೆ ಬದುಕಿನ ರೀತಿ ಮತ್ತು ಸಾಹಿತ್ಯ ಎರಡರ ಬಗೆಗೂ ನಾನು ಹೇಳ್ತಾ ಇದ್ದೇನೆ. ಮುಂಬೈಗರಾದ ನಮಗೆ ಬೆಂಗಳೂರಿಗೆ ಬರುವುದಂದರೆ ಅದೊಂದು ಸಂತೋಷ. ಅಲ್ಲಿಯ ಸೆಕೆಯಿಂದ, ಅಲ್ಲಿಂದ ಅಲ್ಲಿ ಅಲ್ಲಿಯ ನಿಬಿಡತೆಯಿಂದ ಬಿಡುಗಡೆ, ಸ್ವಲ್ಪ ಬಿಡುಗಡೆ. ಇಲ್ಲಿನ ಸಾಹಿತ್ಯ ಕಾರ್ಯಕ್ರಮಗಳಿಗಂತೂ ಅದರದೇ ಆದ ಸೊಗಸಿದೆ. ಮುಂಬೈಯಲ್ಲಾಗಲಿ ನಮ್ಮೂರಲ್ಲಾಗಲಿ ಕಾರ್ಯಕ್ರಮಗಳಾಗುವಾಗ ನಮ್ಮದೇ ಕಾರ್ಯಕ್ರಮ, ಎಲ್ಲರೂ ನಮಗೆ ಗೊತ್ತಿದ್ದವರೇ ಅಂತ ಸಹಜವಾಗಿ ನಾವು ತುಸು ನಿರಾಳವಾಗಿರ್ತೇವೆ. ಆದರೆ ಇಲ್ಲಿ ಕನ್ನಡದ ರಾಜಧಾನಿ ಎಂಬ ಸಂಭ್ರಮ, ಅನೇಕ ಹೊಸ ಮುಖಗಳು, ಅದೇನೋ ಮುಜುಗರ. ಇವತ್ತು ಬಿಡುಗಡೆಯಾದ Nannakka Nilufhar ಈ ಸಂಕಲನದಲ್ಲಿರುವ ಎಲ್ಲ ಕತೆಗಳು ನಗರ ಕೇಂದ್ರಿತ ಕತೆಗಳು. ಹೆಚ್ಚಿನವು ಮುಂಬೈ ನಗರದ್ದಾದರೆ ಶೀರ್ಷಿಕೆ ಕತೆ ನಡೆಯುವುದು ಟರ್ಕಿಯ ಇಸ್ತಾಂಬುಲ್ನಲ್ಲಿ. ನನ್ನ ಪ್ರತಿ ಸಂಕಲನದಲ್ಲಿ ಒಂದೆರಡಾದರೂ ಮುಂಬೈ ಕತೆಗಳು ಇರುತ್ತಿದ್ದವು. ಬಹಳ ವರ್ಷಗಳ ಮುಂಬೈ ವಾಸದಿಂದ ಆ ನಗರವು ಈಗ ನನ್ನೊಳಗೆ ಬೇರು ಬಿಟ್ಟಿರಬೇಕು. ಆರಂಭದಲ್ಲಿ ಅಲ್ಲಿಗೆ ವಲಸೆ ಬಂದ ಜನ ತಮ್ಮ ಊರಿನ ಬೇರುಗಳಿಗೆ ಅಂಟಿಕೊಂಡಿರುವುದು ಸಹಜ. ಕ್ರಮೇಣ ಮುಂಬೈ ನಮ್ಮೊಳಗೆ ಪಸರಿಸುತ್ತದೆ, ಅಲ್ಲೇ ಬೆಳೆಯುತ್ತದೆ, ಅದು ನಮ್ಮದಾಗುತ್ತದೆ ಎನ್ನುತ್ತಾರೆ. ಮುಂಬೈಯ ಬದುಕೆಂದರೆ ಅದೊಂದು ಎಲಿಕ್ಸಿರ್ ಇದ್ದಂತೆ. ಹತ್ ಈಗ ಗಿರಿಜಾಶಾಸ್ತ್ರಿಯವರು ಅದನ್ನೇ ಹೇಳಿದರು. ಹತ್ತಾರು ಭಾಷೆ, ನೂರಾರು ವಿಧದ ಜನರು, ವಿವಿಧ ದಟ್ಟ ಅನುಭವಗಳನ್ನು ಕೊಡುವ ಉಲ್ಲಾಸದಾಯಕ ವಾತಾವರಣ. ನಾನು ಮುಂಬೈಯ ಲೇಖಕಿಯಾದ್ದರಿಂದ ಮುಂಬೈಯ ಪ್ರಭಾವದ ಬಗ್ಗೆ ಒಂದೆರಡು ಮಾತು. ಮುಂಬೈ ಬದುಕನ್ನು ಯಾಂತ್ರಿಕ ಜೀವನ ಎನ್ನುವುದು ರೂಢಿಯಾಗಿದೆ. ಅದು ಯಾಕೆ ಹಾಗೆ ಹೇಳ್ತಾರೋ ನನಗಿನ್ನೂ ಅರ್ಥ ಆಗೋದಿಲ್ಲ. ಆದರೆ ಆ ನಗರದ ವೈವಿಧ್ಯ, ಲವಲವಿಕೆ, ಜೀವನ ಪ್ರೀತಿ, ಮಾನವೀಯತೆಗಳನ್ನು ಅನುಭವಿಸಿಯೇ ತಿಳಿಯಬೇಕು. ವಿವಿಧ ಸಂಸ್ಕೃತಿ ಸಂಸ್ಕಾರಗಳ ಜನಗಳನ್ನು ನೋಡಿ ಮಾತಾಡಿ ತಿಳಿಯುವ ಅವಕಾಶಗಳಿಂದಾಗಿ ಬದುಕಿನ ಬಗ್ಗೆ ವಿಶಾಲ ದೃಷ್ಟಿಯನ್ನು ಬೆಳೆಸಿಕೊಳ್ಳುವುದು ಸಾಧ್ಯವಾಗ್ತದೆ. ಅಲ್ಲಿ ಬದುಕುವ ಪ್ರತಿ ದಿನದಲ್ಲೂ ಒಂದಲ್ಲ ಒಂದು ಹೊಸತನ, ಯಾವುದೋ ದರ್ಶನ ಲಭಿಸಿಯೇ ಲಭಿಸುತ್ತದೆ. ಅಲ್ಲಿನ ಬದುಕಿನ ಬಗ್ಗೆ ಬರೆಯುವಾಗ ನಮ್ಮ ಎಂದಿನ ಭಾಷೆ ಸಾಕಾಗುವುದಿಲ್ಲ. ಭಾಷೆಯನ್ನು ನಾವು ವಿವಿಧ ರೀತಿಯಲ್ಲಿ ದುಡಿಸಿಕೊಳ್ಳಬೇಕಾಗುತ್ತದೆ. ಮುಂಬೈಯ ಹೆಸರಾಂತ ಕನ್ನಡ ಸಾಹಿತಿಗಳಾದ ವ್ಯಾಸರಾಯ್ ಬಲ್ಲಾಳ್, ಯಶವಂತ್ ಚಿತ್ತಾಲ್, ಅರವಿಂದ್ ನಾಡ್ಕರ್ಣಿ, ಜಯಂತ ಕಾಯ್ಕಿರಣಿ, ಶರತ್ ಸೌಕೂರ್, ಉಮಾರಾವ್, ತುಳಸಿ ವೇಣುಗೋಪಾಲ್ ಮುಂತಾದವರೆಲ್ಲ ಮಾಡಿದ್ದು ಇದನ್ನೇ. ಹಾಗಾಗಿ ಅವರ ಭಾಷೆಗೆ ಒಂದು ಹೊಸತನ ಬಂದಿದೆ. ತಾಯ್ನಾಡಿನಿಂದ ಹೊರಗೆ ಬದುಕುವರದ್ದೇ ಒಂದು ವಿಶಿಷ್ಟ ಭಾಷೆ ಇದೆ. ಇಲ್ಲಿ ನಾನು ಭಾಷೆ ಅಂದರೆ ಬದುಕಿನ ರೀತಿ ಮತ್ತು ಸಾಹಿತ್ಯ ಎರಡರ ಬಗೆಗೂ ನಾನು ಹೇಳ್ತಾ ಇದ್ದೇನೆ. ಪರದೇಶಿ ಅನುಭವ ಅಂದರೆ ತಾಯಿನಾಡು ನುಡಿಗಳ ಅರ್ಥವನ್ನು ಹೊಸ ಊರು ಭಾಷೆಗಳ ಜೊತೆಗಿನ ತಿಕ್ಕಾಟದಲ್ಲಿ ಮರುಪರಿಶೀಲನೆ ಮಾಡುವುದೇ ಆಗಿದೆ.
ಕನ್ನಡದ ನವ್ಯ ಕಾವ್ಯದ ಹರಿಕಾರರಾದ ಪೇಜಾವರ್ ಸದಾಶಿವರಾಯರು, ನೀವು ಕೇಳಿರ್ಬೋದು ಅವ್ರ ಬಗ್ಗೆ. ಅವರು ಇಟಲಿಯಿಂದ ಬರೆಯುತ್ತಿದ್ದರು. ಅವರ ಸಂಬಂಧಿಕರು ಇಲ್ಲಿದ್ದಾರೆ. ಅವರು ಇಟಲಿಯಿಂದ ಬರೀತಿದ್ರು. ಅವರು ಹೆಚ್ಚು ಕಾಲ ಬದುಕಿರಲಿಲ್ಲ. ಆದರೆ ಹೊರದೇಶದ ವಾಸ ಹಾಗೂ ಅಲ್ಲಿನ ಸಂಸ್ಕೃತಿಯೊಂದಿಗಿನ ಘರ್ಷಣೆಗಳಿಂದಾಗಿ ಒಂದು ಹೊಸ ರೀತಿಯ ಕವನ ಶೈಲಿಯ ಉಗಮವಾಗುವುದು ಸಾಧ್ಯವಾಯಿತು. ಹೊರನಾಡಿನವರ ಸಾಹಿತ್ಯಿಕ ಭಾಷೆಯು ಸುತ್ತಮುತ್ತಲಿನ ಪ್ರಭಾವಕ್ಕೆ ಒಳಗಾಗಿ ಸೂಕ್ಷ್ಮವಾಗಿ ಬದಲಾಗುವ ಪ್ರಕ್ರಿಯೆ ತುಂಬ ಸ್ವಾರಸ್ಯಕರ. ಕಥೆಯ ಪಾತ್ರಗಳು ನೆಲೆಸಿದ ಊರಿನ ಪಾತ್ರಗಳಾದರಂತೂ ಭಾಷೆಯಲ್ಲಿ ಆಗುವ ಮಾರ್ಪಾಟು ಒಂದು ನಿಟ್ಟಿನಲ್ಲಿ ಅನಿವಾರ್ಯವೇ. ಭಾಷೆಯಲ್ಲಿ ಇಂಥ ಬದಲಾವಣೆಯ ತಾಜಾತನ ಮೂಡಿದಲ್ಲಿ ಮಾತ್ರ ಅಲ್ಲಿನ ಪಾತ್ರಗಳು ಜೀವಂತವಾಗುವುದು ಸಾಧ್ಯ. ಈ ಮೂಲಕ ಭಾಷೆಯ ಬೆಳವಣಿಗೆಯೂ ಸಾಧ್ಯ. ಯಾವುದೇ ಮಹಾನಗರದಲ್ಲಿ ಹೊರಗಿಂದ ಬಂದವರು ತಮ್ಮ ಭಾಷೆ ಸಂಸ್ಕೃತಿಗಳನ್ನು ಕಳಕೊಳ್ಳಲು ಹೆಚ್ಚು ಸಮಯ ಹಿಡಿಯುವುದಿಲ್ಲ. ಮುಂಬೈಯಲ್ಲಿರುವ ಪ್ರಬಲವಾದ ಮೂರು ಸಂಸ್ಕೃತಿಗಳು ಮರಾಠಿ, ಗುಜರಾತಿ ಮತ್ತು ಪಾರ್ಸಿ ಸಂಸ್ಕೃತಿ. ಈ ಜನರ ನಡುವೆ ಕನ್ನಡದ ಜನ ಕರಗಿ ಹೋಗಬಹುದಿತ್ತು. ಆದರೆ ಹಾಗಾಗದೇ ಇರಲು ಕಾರಣ ಅಲ್ಲಿನ ಕನ್ನಡ ಸಂಘಟನೆಗಳು. ಗಿರಿಜಾ ಕೂಡ ಇದನ್ನೇ ಹೇಳಿದರು. ಸುಮಾರು ಇನ್ನೂರೈವತ್ತಕ್ಕೂ ಮಿಕ್ಕಿ ಕನ್ನಡ ಸಂಸ್ಥೆಗಳು ಅಲ್ಲಿವೆ ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಈ ಸಂಘ ಸಂಸ್ಥೆಗಳು ತಮ್ಮ ಕಾರ್ಯಕ್ರಮಗಳಿಂದಾಗಿ ನಮ್ಮ ಹುಟ್ಟೂರಿನ ನೆಲ, ನುಡಿ, ನಡೆ ಇವುಗಳನ್ನು ನೆನೆಯಲು ಆಸ್ಪದ ನೀಡಿ ನಮ್ಮನ್ನು ಹುಟ್ಟೂರಿನ ಮಡಿಲಿಗೆ ಕರೆದುಕೊಂಡು ಹೋಗ್ತದೆ. ಅಲ್ಲಿನ ಕನ್ನಡ ಸಾಹಿತ್ಯ ಸಮಾರಂಭಗಳಲ್ಲಿ ಭಾಗವಹಿಸಿದಾಗಲೆಲ್ಲ ಮುಂಬೈಯ ಗಡಿಬಿಡಿಯ ಹಾಗೂ ಪರಕೀಯಗೊಳಿಸುವ ಪರಿಸರದಿಂದ ಹೊರಬಿದ್ದು ಹಠಾತ್ತಾಗಿ ಬಾಗಿಲು ತೆರೆದು ನಮ್ಮೂರಿನ ಆಪ್ತ ಜಗತ್ತೊಂದು ನಿರ್ಮಾಣವಾಗುವುದನ್ನು ನಾವು ಯಾವಾಗಲೂ ಅನುಭವಿಸುತ್ತೇವೆ. ಮುಂಬೈಯಲ್ಲಿರುವಷ್ಟು ಕನ್ನಡ ಲೇಖಕರು ಬಹುಶಃ ಕರ್ನಾಟಕದ ಹೊರಗಿನ ಯಾವುದೇ ನಗರದಲ್ಲಿ ಇರಲಿಕ್ಕಿಲ್ಲ ಇರಲಿಕ್ಕಿಲ್ಲ ಅಂತ ಕಾಣ್ತದೆ. ಸಾವಿರದ ಎಂಟುನೂರ ಐವತ್ತರಷ್ಟು ಹಿಂದಿನಿಂದ ಅಲ್ಲಿ ಕನ್ನಡ ಸಾಹಿತ್ಯದ ರಚನೆಗಳು ಆಗುತ್ತಿದ್ದವು. ಡಾಕ್ಟರ್ ಗಿರಿಜಾಶಾಸ್ತ್ರಿಯವರು ಈ ವಿಚಾರದಲ್ಲಿ ಸಾಕಷ್ಟು ಅಧ್ಯಯನ ಮಾಡಿದವರೇ. ಕನ್ನಡದ ಮೊತ್ತ ಮೊದಲ ನಾಟಕ ಪ್ರಕಟಗೊಂಡದ್ದು ಮುಂಬೈಯಲ್ಲೇ. ಇದು ನಿಮಗೆಲ್ಲ ಗೊತ್ತಿರುವ ವಿಚಾರವೇ. ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಸಂಗ ಈ ನಾಟಕವನ್ನು ಕರ್ಕಿ ವೆಂಕಟರಮಣ ಶಾಸ್ತ್ರಿಗಳು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲೇ ಬರೆದು ಪ್ರಕಟಿಸಿದರು. ಅಂದಿನಿಂದ ಇಂದಿನವರೆಗೂ ಮುಂಬೈಯಲ್ಲಿ ಅನೇಕರು ಕನ್ನಡ ಸಾಹಿತ್ಯವನ್ನು ಬೆಳೆಸಿದ್ದಾರೆ. ಇಂಥ ಹಿನ್ನೆಲೆಯಲ್ಲಿ ಇರುವ ಮುಂಬೈಯ ಸಾಹಿತ್ಯಿಕ ವಾತಾವರಣದ ಪ್ರೋತ್ಸಾಹವೇ ನನ್ನ ಈ ಕತೆಗಳಿಗೆ ಕಾರಣ ಎನ್ನುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಇಲ್ಲಿಗೆ ಬಂದಿರುವ ನಿಮಗೆಲ್ಲರಿಗೂ ಪುನಃ ಒಮ್ಮೆ ಪ್ರೀತಿಯ ವಂದನೆಗಳು.